ಸಣ್ಣ ಹುಡುಗ ಅಂತ ಹೇಳ್ತೀವಿ, ಬೋಲು ಇದ್ರಂತಾನು. ಬೋಲು ಒಳ್ಳೆನಲ್ಲ. ಅಬ್ಬ, ಮದುವೆ ಮಾಡಿ ನಾಳೆ ಎರಡು ಹುಡುಗರಾಗ್ತವೆ ಅಂತ ನನ್ನ ಮಗ ಅವನು. ಯಾರನ್ನ ಕಾಮ್ದಾರು ಸಣ್ಣ ಹುಡುಗ ಸಣ್ಣ ಹುಡುಗ ಅಂತಾರೆ. ಅಬ್ಬಬ್ಬ, ಅವನು ಬೋಲು ಇದ್ರಂತಾನು. ಮದುವೆ ಆಗಿ ಬೇಕಾದ್ರೆ 2 ತಿಂಗಳಿಗೆ ಮಕ್ಕಳಾಗ್ತವೆ ಅಂತ ನನ್ನ ಮಗ ಅವನು. ಅವ್ನ ಮನೆ ಹಾಳಾಗೋಗ, ನೆಗೆದು ಬಿದ್ದೋಗ. ಅವ್ನಿಗೆ ಏನಾನ ಒಂದು ಬರಲ್ವಿ? ಅಲ್ಲ ನೋಡಿ, ಹೆಂಗೆ ಬಬ್ಬೆ ಕಿತ್ಕೊಂಡವ್ ಕಣೆ, ಉರಿತಾವ್ ಕಣೆ ಅಂಜಲಿ. ಹಂಗೇನೆ ಸಖತ್ತು ಉರಿತವೆ. ಸಖತ್ತು ಉರಿತವೆ ಯಪ್ಪ. ನನಗಂತೂ ತಡ್ಕೊಂಬಕ್ಕಾಗ್ತಿಲ್ಲ. ಒಂಥರ ಯಾತೋ ಇದಾದಂಗೆ ಐತಿ ನೋಡು. ಕೈ ಮ್ಯಾಕೂನು ಬಬ್ಬ ಬಂದವೆ, ಕೈನೂ. ಅಲ್ಲ ನೋಡು, ಅವ್ನಿಗೆ ಎಷ್ಟಿದ್ದಾತು. ಅವಳು ಮೂಗಿ ನೋಡಿ, ಹೇಳ್ಕೊಡ್ತಾಳೆ ಅವಳು ಮೂಗಿ. ಆಮೇಲೆ ಗುಂಡ ಯಾಕಂಗೆ ಮಾಡ್ತೀಯೋ ಅಂತಾಳೆ. ಹೇಳ್ಕೊಡ್ತಾಳೆ, ತಿರ್ಗಾ ಏನೋ ಹೇಳ್ಕೊಟ್ಟಿಲ್ಲ ಅಮ್ಮಂಗೆ ಮಾತಾಡ್ತಾಳೆ. ಸುಮ್ಕಿರು, ಆ ಆಯಿಂಟ್ಮೆಂಟ್ ಹಚ್ಚಿದ್ನಲ್ಲ, ಯೋಟ ಒಂದಿಟ್ಟು ಕಮ್ಮಿ ಆಗುತ್ತೆ. ನನ್ಗೆ ಹಂಗೇನೆ ಕಾಲು ಬೆಳ್ಳಿ ಹೆಬ್ಬೆಟ್ಟು ಗಾಯ ಆಗ್ಬಿಟ್ಟಿತ್ತು. ನಾನು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬಂದಿದ್ದೆ. ಒಳ್ಳೆ ಆಯಿಂಟ್ಮೆಂಟ್ ಚೆನ್ನಾಗೈತೆ. ನಾನು ಬೆಂಗಳೂರ ಬರೆಸ್ಕೊಂಬಂದಿದ್ನಲ್ಲ, ಚೆನ್ನಾಗೈತೆ. ಅದನ್ನ ಹಚ್ಚಿದ್ದೀನಿ, ಬೇಗ ವಾಸಿ ಆಗಿ. ಸುಮ್ಮನೆ ನೋಡ್ಬಂತೀನಿ. ಸ್ವಲ್ಪ ಹೊತ್ತಿಗೆ ಯಾವ್ದು ಇರಲ್ಲ, ಹಂಗೆ ಹೋಗುತ್ತೆ. ಹೆಂಗು ವಾಸಿ ಆದ್ರೆ ಸಾಕಮ್ಮ ತಾಯಿ. ಅಪ್ಪ, ಯಾರನ್ನ ಕಾಮ್ದಾರು ನಮ್ಮನ್ನ ನಂಬ್ತಾರೆ. ಅಯ್ಯೋ, ಈ ಸೋಡಮ್ಮ ಹುಡುಗನ ಯಾಕೆ ಅಂತಾರೆ, ಆ ಹುಡುಗರ್ನ ಯಾಕೆ ಅಂತಾಳೆ ಅಂತಾರೆ. ಆದರೆ ಅವು ಮಾಡೋದು ಗೊತ್ತಾಗಲ್ಲ. ಅವು ಸಿಳ್ಳೆ ಇದ್ದಿದ್ದಂಗೆ ಒಂಥರ. ಹೆಂಗೆ ಎಂತ ಮಾತಂಬನಪ್ಪ ಅವನ್ನ, ಹೆಂಗೆ ಬೈಕಮ್ಮನಪ್ಪ ಅಮ್ಮಂಗಾಗುತ್ತೆ ದರಿದ್ರದವನ್ನ. ಥೂ, ಹಾಳಾಗೋಗ. ಅವು ಉಯ್ಗಳಮ್ಮ, ಊರಾಗ ಎಂತೆಂತರ್ಗ ಬರುತ್ತೆ, ಅವ್ರಿಬ್ರಿಗೂ ಬರಲ್ಲ ಕಣಮ್ಮ. ಇವಳೊಬ್ಳಿಲ್ಲ ಇವಾಗ. ಇವಳೊಬ್ಳು ಇದ್ದಿದ್ರೆ ಇನ್ನೂ ಹೇಳ್ಕೊಡಾಳು. ಏಳು ರುತಿ ಅಂಬಾಳು. ಅಯ್ಯೋ, ಉದ್ರೆ ಅವಳಂತ ತಾಲೆ ಇವತ್ತು. ಬಂದವಳೆ ಅಂತಿ. ಅಲ್ಲಿ ಹುಡುಗರು ಆಡ್ತಿದ್ದು, ನಾನು ಯಾವಾಗಲೂ ಬಂದವಳೆ ಅನ್ಕೊಂಡು ನನ್ನ ನೋಡಾಳು. ಯಾರ ಮನೆಯಾಗ ಇದ್ದಾಳೆ ಇವಳು ಅಂತ ಹೇಳಿ. ಅವ್ನು ನಮ್ಮನ್ ತಿಪ್ಪ ಹೇಳಿರ್ತಾನೆ, ನಾನೇನು ಬಿಡ್ಕೊಂಡಿಲ್ಲ ಕಣಮ್ಮ ಋತಮ್ಮ ಅಂತ ಹೇಳಿ ಹೇಳಿರ್ತಾನ ನನ್ನ ಮಗ. ಮತ್ತೆ ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ ಅಂತೇಳಿ ನಾನೇನು ಸುಮ್ಮನೆ ಇದ್ನಿ. ಯಾತ್ಯಾತಿಲ್ಲೋಡು, ನಾನು ಮಾತಾಡಿಲ್ಲ. ಸುಮ್ಮನೆ ಇದೀನಿ, ನೋಡೋಣ, ಸದ್ಯಕ್ಕೆ ಮಾತಾಡೋದು ಬೇಡ ಅಂತೇಳಿ ಸುಮ್ಮನೆ ಇದ್ದೀನಿ. ಅವ್ನು ತಿಪ್ಪ ಕೊಪ್ಪ ಅಮ್ಮ ನೋಡಿ ಹಂಗೆ ಒಬ್ಬನೇ ಬೇಷ ತಿಂತಾನೆ, ಮುದ್ದೆ ಮಾಡ್ತಾನೆ, ಮುಸ್ರೆ ತೊಳಿತಾನೆ. ಅವ್ನಿಗೇನು ಅಂತ ಹಣೆ ಬಾರ. ಎಂತ ಚೆನ್ನಾಗಿ ಮಾಡಿಕ್ತಿದ್ದೆ ಉಂಡ್ಕೊಂಡು ಎಂತ ಚೆನ್ನಾಗಿ ಇರ್ದಲ್ದಲೇನೆ ಇಲ್ಲದ ಅವತಾರ ಮಾಡ್ತಾನೆ. ಹೆಂಗ ನೋಡಿ ಇವತ್ತು ನೀನಿರೋದಕ್ಕೆ ನನಗೆ ಮುದ್ದೆ ಮಾಡಿಕ್ತಿ, ಇಲ್ಲ ಅಂದಿದ್ರೆ ಯಾರು ಮಾಡಿಕ್ಕಾರ ನನಗೆ? ನಮ್ಮ ಅಮ್ಮಣಿ ಅದೇ ಆಡಕ್ಕೆ ಹೋಗುತ್ತೆ ಅದು. ಅದು ಏನು ಇಲ್ಲೋಡು, ಯಾತ್ಯಾತು ಬದುಕು ಮಾಡಲ್ಲ. ಅದಕ್ಕೆ ಅಡುಗೆ ಸೊಪ್ಪು ಮಾಡೋಕ್ಕೂ ಬರಲ್ಲ ಪಾಪ. ಅದನ್ನ ಎಳೆ ಪಿಳ್ಳೆ, ಅದನ್ನ ಹೆಂಗೆ ಮಾಡುತ್ತೆ ಹೇಳು ಪಾಪ. ಸುಮ್ಕಿರಿ, ಏನಾಗಲ್ಲ. ಆಯಿಂಟ್ಮೆಂಟ್ ಹಚ್ಚಿದನಲ್ಲ, ವಾಸಿ ಆಗುತ್ತೆ, ತಪ್ಪನ ವಾಸಿ ಆಗುತ್ತೆ. ಸುಮ್ಮನೆ ಸೊಡಕ, ನೀನೇನು ಯೋಚನೆ ಮಾಡಬೇಡ. ಆದ್ರೆ ಸಾಕಾಗೈತಮ್ಮ ತಾಯಿ, ನನಗಂತೂ ಬೋಲ್ ನೋವು ಕಾಣೆ. ಅಯ್ಯಪ್ಪ, ಒಂಥರ ಬಬ್ ಬಂದಿರೋದಕ್ಕೆ ಒಂಥರ ಮಕ್ಳಿಗೆ ಅಸಹ್ಯ. ನನಗಂತೂ ಕನ್ನಡಿಯಾಗ ನೋಡ್ಕೊಂಡ್ರೆ ಒಂಥರ ಕಾಮುತ್ತೆ. ಅಯ್ಯಪ್ಪ, ಇದೇನಪ್ಪ ಇದು, ನನ್ನ ಮಕ ಹಿಂಗಾಗೈತೆ ಅನ್ನಿಸ್ತೈತಿ. ದೇವ್ರಿ, ಸೋಡಮ್ಮ ನೋಡು ಹೆಂಗ್ ಬಗ್ ಬಂದ ಮಕ್ಕಾಗೆ. ಮತ್ತೆ ಆ ಪಾಟಿ ಬಿಸಿ ನೀರು ಉಗ್ಗಿರೆ ಮತ್ತೆ ಇನ್ನೇನಜ್ಜಿ ಆಗದಂಗಿರುತ್ತೆ ನೋಡಂಗೆ ಹೆಂಗಾಗೈತೆ. ಹಾಂ, ಅವನೇನೇನು ಮನುಷ್ಯನ ಏನು ಅನ್ಕೊಂಡವನು ಹುಡುಗ? ಹಾಂ, ಅದು ಹುಡುಗ ಅಲ್ಲ ಅದು. ಹಾಂ, ಹುಡುಗ ಅಲ್ಲ ಅವನು, ಹುಡುಗ ಅಲ್ಲ ಅವನು. ಹಾಂ, ಅವ್ನು ಇನ್ನೂ ಒಂದಿಟ್ಟು ಮದುವೆ ಪದ್ವೆ ಆಗ್ಬಿಟ್ರೆ ಇನ್ನೂ ಹಿಡಿಯೋಕ್ಕಾಗಲ್ಲ. ಹೆಂಡ್ತಿ ಬಂದ್ಬಿಟ್ರೆ ಮೊಗ್ಲಕ್ಕೆ ಇನ್ನ ನನ್ನ ಮಗನ ಹಿಡಿಯೋಕ್ಕಾಗಲ್ಲ. ಅಲ್ಲ ಗುಲಾಮ್ ನನ್ನ ಮಗ. ಗುಲಾಮ ಎಂಥದ್ದು ಮಾಡೋದನ್ನ ನೋಡು. ಅಲ್ಲ, ಬಿಸಿನೀರು ತೆಗ್ದು ಮಕ್ಕೋಗಿದ್ರೆ ಪಾಪ ಅವ್ರಿಗೆ ಏಟು ನೋವು ಅನ್ಭವಿಸುತ್ತೆ ಹೇಳು. ಪಾಪ ಈಗ ನಾನು ಅಚ್ಚುಕಟ್ಟಾಗೆಲ್ಲ ಒರೆಸಿ ನಾನು ಆಯಿಂಟ್ಮೆಂಟ್ ಹಚ್ಚಿದ್ದೀನಿ. ಹ್ಞೂ, ಪಾಪ ಹೆಂಗಾಗೆ ಹಂಗೆ ಬಬ್ಬಿಗಳಂತ ಕೈಯಾಗೂ ಆಗ್ಯಾವೆ ನೀರು. ಹಿಂಗೆ ಕೈ ಮ್ಯಾಗ ಸಿಡಿದ್ವಲ್ಲ, ಕೈಯಾಗೂ ಆಗ್ಯಾವ ಬಿಸೇ ನೀರು ತಂದು ಉಗ್ಗ್ಯವನಿ. ಅಲ್ಲ, ಅವ್ನು ಮನುಷ್ಯನೇ ಏನಂತ ತಿಳ್ಕಮ್ಮನ ಹೇಳು ಅವನ್ನ. ಬಿಡತ್ತ, ಅದು ಮಾಡಿದ್ದ ಅವ್ನು ಅನ್ಭವಿಸ್ತಾನೆ. ನಾವು ಹಂಗಾರೆ ಯಾತ್ಕು ನಗಕ್ಕಿಲ್ಲ. ಹ್ಞೂ, ನಮ್ಮ ಅಕ್ಕ ನೋಡಿ ನೋಗ್ತೆ, ನಮ್ಮ ಅಕ್ಕ ನೋಡಿ ನೋಗ್ತೆ ಅಂತಾನೆ. ಅವ್ರ ಅಕ್ಕ ನೋಡಿ ನಾವ್ಯಾಕೆ ನಗನ? ಹ್ಞೂ, ಅವಳು ನೋಡಿ ನೋಗ್ತಾರೆ ನನ್ಗೇನು ಬೋರಂಗೈತೆ? ಅದೇ ಕಾಲು ನೋವಾಗೈತೆ, ನಮ್ಮ ಅಕ್ಕ ನೋಡಿ ನಗ್ತೆ ಅಂತ ಅವನಿಗೆ ಸಿಟ್ಟು ಬಂದೈತೆ. ನೀನು ಹಂಗೆ ನಗ್ಬಾರ್ದು ಕಣ್ಚವ್ರಮ್ಮ. ಕಷ್ಟದಾಗಿದ್ದಾಗ ನೀನು ಹೋಗಿ ಕೇಳಬೇಕು. ನೀನು ಬ್ಯಾರೆ ಬ್ಯಾರೆ ಥರ ಮಾಡ್ತೀಯ, ಬ್ಯಾರೆರಿಂದ ಯಾರನ ಮಾಡಿದ್ರೆ ನೀನು ಬುದ್ಧಿ ಹೇಳ್ಬೇಕು. ಹಾಂ, ನಾ ಹುಡುಗರು ನೋಡಿ ನೀನು ಯಾಕೆ ಹಿಂಗೆ ನಗ್ತೀಯ, ಇವತ್ತು ನೀನು ನೋಡಿ ನಕ್ಕಿದ್ದು ನಿನಗೂ ಒಂದಿನ ಆಗುತ್ತೆ ಅಂತ ಹೇಳಿ ಹಿಂಗೆ ಹೇಳ್ಬೇಕು. ನಾವೊಬ್ರು ನೋಡಿ ಒಬ್ರು ಬಿದ್ದವ್ರೆ ಅಂತ ನಕ್ಕಿದ್ರೆ ನಾವು ಒಂದಿನ ಬೀಳ್ತೀವಿ, ಅವ ನಮ್ಮನ್ನು ನೋಡಿ ನಗ ಇನ್ನೊಬ್ರು ಇರ್ತಾರೆ. ಹಾಂ, ಅದನ್ನ ಯೋಚನೆ ಮಾಡಬೇಕು. ಒಬ್ರು ನೋಡಿ ನಗದು ಸರಿ ಅಲ್ಲ ಅಂತ ಅನ್ಕೋಬೇಕು. ನಾಗಮ್ಮ ಒಬ್ಳು ನಾವು ಈಗ ನಾನು ಯಾತ್ಕ ನಗ್ದೆ. ಹಂಗಾರೆ ನಗು ಬಂದ್ರೆ ಹಂಗಾರೆ ನಗಾಕಿಲ್ಲ. ಹಾಂ, ನಿಂದೆ ಒಂದು ಕತ್ಯಮ್ಮ ಸುಮ್ಕಿರ್. ಹ್ಞೂ, ನೀನು ಅವ್ರ ತಸೆನ ಕೈಗೆ ಕಣ್ಣಾಗಮ್ಮ. ಅತ್ತೆ ಅಂತಾಳಲ್ಲ ಅವಳು, ನಾಗತ್ತೆ ನಾಗತ್ತೆ ಅಂತಾಳಲ್ಲ ಅತ್ತೆ ಗುಂಡನೂ ಅವರಿಬ್ರು ನಾಗತ್ತೆ ಎಂಬಕ್ಕೆ ನಿಂಗೆ ಹಂಗೆ ಏಟಾಗ್ಲಾಗುತ್ತೆ ಅದೇ ಮತ್ತೆ. ಹ್ಞೂ, ಇವಕ್ಕ ಯಾಕೆ ಘನವಾಗೈತೆ, ಯಾರನ್ನ ಮಾತಾಡಿದರು ನಿಷ್ಠರಾಗಬೇಕು. ಹ್ಞೂ, ಅಲ್ಲ ಕಣಕ್ಕ, ನೀನೇನೋ ಹೇಳ್ತೀಯ. ಪಾಪ ಇವಕ್ಕ ಹಿಂಗೆ ನೋಡು, ಬಿಸಿನೀರು ಉಗ್ಗ್ಯಾನಲ್ಲ, ಅವನಿಗೆ ಎಷ್ಟಿರ್ಬೇಡ. ಹಾಂ, ಬಿಸಿನೀರು ಉಗ್ಗಿರೆ ಮತ್ತೆ ಎಲ್ಲ ಕಣ್ಣಿ ಪಣ್ಣಿಗೆ ಏನಾನ ಆಗಿದ್ರೆ ಏನು ಪಾಡು? ಹಾಂ, ನೋಡು, ಕಣ್ಣಿಂದ ಸಮೇತ ಒಂದು ಬಬ್ಬೆ ಬಂದೈತೆ, ನಿನ್ಗೇನು ಅನ್ಸಲ್ಲೇ? ಹಾಂ, ಹಂಗೆ ಮಾತಾಡ್ತಿಯಲ್ಲಕ್ಕ. ಹಾಂ, ಅಲ್ಲ ನೋಡು, ನಾನು ಇವಾಗ ಬೆಂಗಳೂರಿಂದ ತಂದಿರೋ ಆಯಿಂಟ್ಮೆಂಟ್ ಹಚ್ಚೈನಿ, ಅದೇ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕಮ್ಮಿ ಆಗುತ್ತೆ ಹೇಳು. ಹಾಂ, ಅಲ್ಲ ನೀನೇನಕ್ಕ ನೀನು ಹಿಂಗೆ ಹೇಳ್ತೀಯ ನಾಗಕ್ಕಯ್ಯ? ದೊಡ್ಡವ್ರಿಗೆ ಅಂಬೋದು. ಹಾಂ, ಅಯ್ಯೋ ಹುಡುಗರು ಕುಟ್ಟು ಹೋಗಿದ್ಯಾ, ಹುಡುಗರು ಕುಟ್ಟು ಮಾತಾಡಕ್ಕೆ ಹೋಗಿದ್ಯಾ ಅಂತಾರೆ. ಹ್ಞೂ, ಅವ್ರು ನಂಬಲ್ಲ, ನಮ್ಮನ್ನೇ ಅಂಬೋದು. ಅಯ್ಯೋ ಅದು ಹುಡ್ಗಾನೆ. ಹ್ಞೂ, ಅದೇ ಸಣ್ಣ ಹುಡ್ಗ ಅಂತಾರೆ ಯಾರನ್ನ ಸುಮ್ಕಿರು. ಹಾಂ, ಅದು ರಾಕ್ಷಸನಂತದಿಲ್ಲನ. ಥೂ, ಬುದ್ಧಿನೇ ಸರಿ ಇಲ್ಲ. ಏನು ಮಾಡೋಕ್ಕಾಗುತ್ತಮ್ಮ? ಹ್ಞೂ, ನೀನು ಹಂಗಿದ್ದಾಗ ಹೋಗ್ಬಾರ್ದು, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಇವಾಗ ಅವ್ರಿಗೂ ಹೇಳೋಕ್ಕಲ್ಲ, ನಿನ್ಗೂ ಹೇಳೋಕ್ಕಲ್ಲ. ನಿನ್ಗೆ ಹೇಳಿ ಅವ್ರಿಗೆ ಸಿಟ್ಟು ಬರುತ್ತೆ, ಅವ್ರಿಗೆ ಹೇಳಿ ನಿನಗೆ ಸಿಟ್ಟು ಬರುತ್ತೆ ಹಂಗೆ. ಹ್ಞೂ, ನಾ ಸೊಳಮ್ಮ ನಿನ್ನೆ ಅಂಬೋದು. ಅಯ್ಯೋ ನೋಡು, ಹಿರಿಯ ಹೆಂಡತಿ ಮಕ್ಳು ಅಂತ ಹೇಳಿ ಹಿಂಗೆ ಮಾಡ್ತಾಳೆ ಅವ್ರ ಚಿಕ್ಕಮ್ಮ ಅಂತ ನಿನ್ನೆ ಅಂಬೋದು. ನೀನು ಒಳ್ಳೇದು ಮಾಡಿರೋನು ಕೆಟ್ಟದಾಗೆ ಮಾತಾಡ್ತಾರೆ. ಹ್ಞೂ, ಅದಕ್ಕೆ ನೀನು ಹಂಗೆಲ್ಲನ ಮಾತಾಡೋದು. ನಾವು ಹುಡುಗರು ಸುದ್ದಿ ಹೋಗ್ಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರು. ಹ್ಞೂ, ನಿನ್ನ ಪಾಡಿಗೆ ನೀನಿದ್ರೆ ಯಾವುದೂ ಇರಲ್ಲ. ನಿನ್ನ ಪಾಡಿಗೆ ನೀನು ಇದ್ಬಿಡು. ಹ್ಞೂ, ಯಾತು ಮಾತಾಡ್ಸೋದಾಗ್ಲಿ ಏನಾನ ಅಂಬೋದಾಗ್ಲಿ ಏನು ಮಾಡಕ್ಕೆ ಹೋಗ್ಬೇಡ, ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ನಿನ್ನ ಪಾಡಿಗೆ ನೀನು ಇದ್ಬಿಡು. ಅಯ್ಯೋ ಅಂತಾರಪ್ಪ. ಹ್ಞೂ, ಯಾರೇ ಆಗಲಿ ನೋಡ್ಕೊಂತಿರ್ಲಿಲ್ಲ. ಇವತ್ತು ಸೌಡಕ್ಕ ಇಷ್ಟೊಂದು ನೋಡ್ಕೊಳೈತೆ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ಇವತ್ತು ಯಾರೇನು ಕಂಡರ್ ಮಕ್ಳನ್ನ ಯಾರು ನೋಡ್ಕೊಂಬಲ್ಲ, ಅವ್ರ ಮಕ್ಳನ್ನ ಅವ್ರು ನೋಡ್ಕೊಂಬೋದೇ ಕಷ್ಟ. ಅವ್ರ ಮಕ್ಳನ್ನ ನೋಡ್ಕೊಂಬಕ್ಕೆ ಬೇಜಾರಿಕ್ಕೊಂತಾರೆ ಇವಾಗ. ಏ ಹೋಗತ್ತೆ, ಇವಾಗಿನ ಮಕ್ಳನ್ನ ಯಾರು ನೋಡ್ಕೊಂತಾರೆ ಅಂತಾರೆ. ಹಾಂ, ಅಂತ ಅದ್ರಾಗೆ ನೀನು ಕಂಡರ್ ಮಕ್ಕಳನ್ನ ಪಾಪ ಅವನು ಈಟೆ ಇಟ್ಟಿದ್ದನ್ನ ದೊಡ್ಡನ್ನು ಮಾಡಿರೋದು.
ಅವಳಿನ್ನ ಗಗ್ಗಿ ಇನ್ನೂ ಒಂದಿಟ್ಟು ಆಲೆ ದೊಡ್ಡಳಾಗಿದ್ಲು. ಅವನು ಈಟೆ ಈಟ ಇದ್ದ. ಯಾವಾಗಲೇ ಅವ್ರ ಅಮ್ಮ ಸತ್ಲು. ಆವಾಗಲೇ ಸತ್ತಾಗಿಂದಲೂ ಪಾಪ ಸೌಡಕಾಯಿನೇ ನೋಡ್ಕೊಂಡಿರೋ ದೊಡ್ಡನಾಗತಕ್ಕನ. ಇವಾಗ ನೋಡು ಎಂಥದ್ದು ಮಾಡ್ತಾನೆ, ಸೌಡಕಾಯಿಗೇನೆ ತಿರ್ಕೊಂಡು ಅಂಥದ್ದು ಮಾಡ್ತಾ ಇದ್ದಾನೆ ಲೋಕಪರ್ ನನ್ನ ಮಗ. ಹ್ಞೂ, ಹೊಲ್ಕ ನನ್ನ ಮಗ. ಅಲ್ಲ, ಅವ್ನಿಗೆ ಓಟಿರ್ಬೇಡ. ಹಾಂ, ಅಲ್ಲ, ಸೌಡಕಾಯಿಗೆ ಇಂಥದ್ದು ಮಾಡ್ತಾ ಇದ್ದಾನಲ್ಲ, ನಮ್ಮ ಸಾಕಿ ಅವರೇ ಬೆಳೆಸಿ ಅವರೇ ಅಂಬೋದೊಂದು ಈಟನೇ ಯೋಚನೆ ಮಾಡಲ್ಲ. ಹ್ಞೂ, ಹೋಗುತ್ತಾ. ಹ್ಞೂ, ಅಲ್ಲ, ಎಂಥದ್ದು ಮಾಡಿಬಿಟ್ಟ ನೋಡು. ತಡಿ, ಹ್ಞೂ, ಅವಂಗೇನು ಒಳ್ಳೇದಾಗಲ್ಲ ನೋಡ್ಮಂತಿ. ಅಯ್ಯೋ, ಅಂಥವ್ರಿಗೆ ಗನ್ವಾಗ ಒಳ್ಳೇದಾಗೋದು. ನಮ್ಮಂಥವ್ರು ನಾವು ಹಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಹಂಗೆ ಹೋಗೋದೇ ಕಣ ಮರೀತಾ. ಹ್ಞೂ, ಹಂಗೆ ಹೋಗೋದೇನೆ. ಅಂಥವ್ರಿಗೇನೆ ಗನ್ವಾಗ ಎಲ್ಲ ಒಳ್ಳೇದಾಗುತ್ತೆ. ಹ್ಞೂ, ನಾವು ಹಂಗೆ ಅನ್ಕೊಂತೀವಿ, ಅಯ್ಯೋ ಅವ್ರಿಗೆ ಒಳ್ಳೇದಾಗಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ನಾವು ಅನ್ಕೊಂತೀವಿ, ಏನೂ ಆಗಲ್ಲ. ಹ್ಞೂ, ಅಂಥವ್ರಿಗೆ ನಮ್ಮಂಥವ್ರಿಗೆ ದೇವ್ರು ಇಂಥದ್ದು ಕೊಡೋದು, ನಾವು ಒಳ್ಳೇದು ಮಾಡಕ್ಕೆ ಹೋಗ್ತೀವಿ, ಆದ್ರೆ ನಮಗೆ ತಿರ್ಕೆಮುತ್ತೆ. ನಾವು ಎಷ್ಟಾಗಿದ್ದೀವಿ, ಕಷ್ಟ ಸುಖಕ್ಕೆ ಎಂಬುದು ಮರ್ತವ್ರೆ. ಹ್ಞೂ, ನಾವು ಎಷ್ಟು ನೋಡ್ಕೊಂಡಿದ್ದೀವಿ, ನಮ್ಮನ್ನು ಬಸಪ್ ಮಾಡ್ತಾವ್ನೆ. ಏ, ಆಯಿಂಟ್ಮೆಂಟ್ ಹಚ್ಚಿದ್ನಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲನ ಇದಾಗುತ್ತಾಳೆ. ಹ್ಞೂ, ಏನಿರಲ್ಲ, ಎಲ್ಲ ಬೆಳ್ಳಗಾದಂಗೆ ಆಗುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ಅದು ಪವರಾಗಿ ಚೆನ್ನಾಗುತ್ತೆ. ಅದು 500 ರೂಪಾಯಿ ಆಯಿಂಟ್ಮೆಂಟು. ಹ್ಞೂ, ನಮ್ಮ ಅಣ್ಣ ಯಾಕೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು, ನನಗೆ ಹೆಬ್ಬೆಟ್ಟು ಗಾಯ ಆಗಿದ್ದು, ನಮ್ಮ ಅಣ್ಣ ಕರ್ಕೊಂಡೋಗಿದ್ದ. ಹ್ಞೂ, 500 ರೂಪಾಯಿ ಆಯಿಂಟ್ಮೆಂಟ್ ಹಚ್ಚೈದ್ನಿ ಸುಮ್ಕಿರಿನ. ಸ್ವಲ್ಪ ಹೊತ್ತಿಗೆ ಏನೂ ಇಲ್ದಂಗೆ ಆಗುತ್ತೆ ನೋಡಿ ಬಂದು ಬೇಕಾದ್ರೆ. ನನ್ನ ಗಂಟೆ ಹಚ್ಕೊಂಡಾಗ ಒಂದು ಸ್ವಲ್ಪ ಉರಿ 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 ಹೊಡ್ತಾ ಬಂದಂಗೆ ಆಗುತ್ತೆ. ಹ್ಞೂ, ಉರಿ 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 ಅಂದರೆ ಉರಿತೈತೆ. ಹ್ಞೂ, ಸಖತ್ತು ಉರಿತೈತೆ, ಸಖತ್ತು ಉರಿತೈತೆ. ಹ್ಞೂ, ಏನು ಮಾಡೋಣಮ್ಮ ತಾಯಿ? ಅಯ್ಯಪ್ಪ, ಬಗ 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 ಅಂತೈತಿ. ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ ಹೋಗತ್ತೆ. ಹ್ಞೂ, ಸಖತ್ತು ಉರಿತೈತೆ ಹಂಗೇನೆ. ಬಿಡತ್ತ. ಹ್ಞೂ, ಯಾವ್ದಾನ ಒಂದು ಹಚ್ಕೆ ಸರಿ ಆಗುತ್ತೆ, ನೇ ಮಾಡೋಕ್ಕಾಗುತ್ತೆ. ಹ್ಞೂ, ನೀ ಪಟ್ಟ ಸುದ್ದಿ ಹೋಗ್ಬೇಡ, ಅವ್ನು ಮಾತಾಡ್ಸೋಕ್ಕೆ ಹೋಗ್ಬೇಡ. ಅದೇ ಮತ್ತೆ ಅದನ್ನ ಕಂಡು ಆ ಹುಡುಗರು ಮಾತಾಡ್ಸೋಕ್ಕೆ ಹೋಗ್ಬಾರ್ದು, ಯಾತು ಹೊಂಬಕ್ಕೆ ಹೋಗ್ಬಾರ್ದು. ಅವು ಪಾಡಿಗೆ ಅವ್ರು ಇರ್ತಾರೆ, ಸುಮ್ಮನೆ ಇದ್ಬಿಡ್ಬೇಕು. ಹ್ಞೂ, ಯಾತು ಮಾತಾಡೋಕೆ ಹೋಗ್ಬಾರ್ದು. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇಲ್ಲಿ ಬೇರೆ ಮನೆಯಾಗಿದೆಯಾ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರು. ಹ್ಞೂ, ಅವ್ರು ಏನಾನ ಮಾತಾಡ್ಕೊಂಬ್ಲಾಳ, ಅವ್ರು ಹೆಂಗ ಇಲ್ಲ ಓಡ್ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಅದಕ್ಕೆ ನೀನು ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ, ನೀನಾತ ನಿನ್ನ ಕೆಲಸ ಆತು ಅಷ್ಟೇನೆ. ಹ್ಞೂ, ಸುಮ್ಮನೆ ಇದ್ಬಿಡು, ಯಾತು ಟೆನ್ಷನ್ ತಕೊಂಬಕ್ಕೆ ಹೋಗ್ಬೇಡ. ಉಂಡು ಸರಿಯಾಗಿ ಮಾಡಿದಾನೆ. ಹ್ಞೂ, ಅಲ್ಲ ನೋಡ್ರಿ, ಇವಳು ಹುಡುಗರು ನೋಡಿ ನಗಕ್ಕೆ ಹೋದ್ಲು. ಇವತ್ತು ಬಿಸಿನೀರು ತಂದು ಮಕ್ಕೋಗಿ ಹೆಂಗೆ ಸರಿಯಾಗಿ ಮಾಡ್ದಾನೆ ಗುಂಡು ಬಕ್ಕಿಟ್ಕೊಂಡು ಮಕ್ತಾಗೆಲ್ಲ. ಹ್ಞೂ, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.